ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಅದ್ಭುತ ವಿಷಯದ ಬಗ್ಗೆ ಚರ್ಚೆ ಮಾಡಲಿದ್ದೇವೆ. ಅದುವೇ ಸಂಗೀತ. ಸಂಗೀತಕ್ಕೆ ಯಾಕಿಷ್ಟು ಶಕ್ತಿ ಇದೆ? ಜನರು ಹಾಡು ಕೇಳಿದಾಗ ಯಾಕೆ ಮೈ ಮರೆಯುತ್ತಾರೆ? ಎಲ್ಲಕ್ಕಿಂತ ಮುಖ್ಯವಾಗಿ ಸಂಗೀತವನ್ನು ಮೊದಲು ಸೃಷ್ಟಿಸಿದವರು ಯಾರು? ದೇವಲೋಕದ ಈ ಕಲೆ ಸೈತಾನನ ಕೈಗೆ ಸಿಕ್ಕಿದ್ದು ಹೇಗೆ? ಸತ್ಯವೇದವು ಇದರ ಬಗ್ಗೆ ಏನು ಹೇಳುತ್ತದೆ ಎಂದು ಸಂಪೂರ್ಣವಾಗಿ ತಿಳಿಯೋಣ. 1. ಸಂಗೀತಕ್ಕೆ ಯಾಕಿಷ್ಟು ಶಕ್ತಿ ಇದೆ? ಜನರು ಯಾಕೆ ಕೇಳುತ್ತಾರೆ? ಸಂಗೀತವು ಕೇವಲ ಶಬ್ದವಲ್ಲ, ಅದು ಒಂದು ಭಾವನೆ. ವಿಜ್ಞಾನ ಮತ್ತು ಸತ್ಯವೇದ ಎರಡೂ ಹೇಳುವಂತೆ ಸಂಗೀತವು ನೇರವಾಗಿ ಮನುಷ್ಯನ ಆತ್ಮ ಮತ್ತು ಮನಸ್ಸನ್ನು ಮುಟ್ಟುತ್ತದೆ. ಆತ್ಮದ ಭಾಷೆ. ನಾವು ಮಾತುಗಳಲ್ಲಿ ಹೇಳಲಾಗದಿದ್ದನ್ನು ಸಂಗೀತ ಹೇಳುತ್ತದೆ. ಮಾನಸಿಕ ಶಾಂತಿ. ಸೌಲ ರಾಜನಿಗೆ ಕೆಟ್ಟ ಆತ್ಮದಿಂದ ತೊಂದರೆಯಾದಾಗ ದಾವೀದನು ಕಿನ್ನರಿಯನ್ನು ನುಡಿಸಿದ ಕೂಡಲೇ ಸೌಲನಿಗೆ ಶಾಂತಿ ಸಿಗುತ್ತಿತ್ತು. 1 ಸಮುಯೇಲ 16:23. ಅಂದರೆ ಸಂಗೀತಕ್ಕೆ ಆತ್ಮಿಕ ಲೋಕವನ್ನು ಬದಲಿಸುವ ಶಕ್ತಿ ಇದೆ. 2. ಸಂಗೀತಕ್ಕೆ ಯಾಕೆ ಹುಚ್ಚರಂತೆ ಕುಣಿಯುತ್ತಾರೆ? ಸಂಗೀತವು ನಮ್ಮ ಮೆದುಳಿನಲ್ಲಿ ಡೋಪಮೈನ್ ಎಂಬ ಸಂತೋಷದ ಹಾರ್ಮೋನ್ ಬಿಡುಗಡೆ ಮಾಡುತ್ತದೆ. ಆರಾಧನೆಯಲ್ಲಿ ನೃತ್ಯ. ದಾವೀದ ರಾಜನು ದೇವರ ಪೆಟ್ಟಿಗೆಯು ಯೆರೂಸಲೇಮಿಗೆ ಬಂದಾಗ ಪೂರ್ಣ ಶಕ್ತಿಯಿಂದ ದೇವರ ಮುಂದೆ ನಟನ ಮಾಡಿದನು. 2 ಸಮುವೇಲ 6:14. ಇದು ಭಕ್ತಿಯ ಸಂಕೇತ. ಎಚ್ಚರಿಕೆ. ಆದರೆ ಇಂದು ಅನೇಕರು ಲೌಕಿಕ ಅಥವಾ ಕೆಟ್ಟ ಸಂಗೀತಕ್ಕೆ ಮೈಮರೆತು ಕುಣಿಯುತ್ತಾರೆ. ಇದು ಆತ್ಮಿಕ ಎಚ್ಚರ ತಪ್ಪಿಸಿ ಮನುಷ್ಯನನ್ನು ದೈಹಿಕ ವಾಸನೆಗಳ ಕಡೆಗೆ ಎಳೆಯುತ್ತದೆ. 3. ಸಂಗೀತವನ್ನು ಮೊದಲು ಸೃಷ್ಟಿಸಿದವರು ಯಾರು? ದೇವರೋ ಅಥವಾ ಸೈತಾನನೋ? ಸತ್ಯವೇದದ ಪ್ರಕಾರ ಸಂಗೀತದ ಮೂಲ ಸೃಷ್ಟಿಕರ್ತ ಯೆಹೋವ ದೇವರು. ದೇವರು ಭೂಮಿಯನ್ನು ಸೃಷ್ಟಿಸುವ ಮೊದಲೇ ಪರಲೋಕದಲ್ಲಿ ಸಂಗೀತವಿತ್ತು. ಲೂಸಿಫರ್ ಸೈತಾನ ಇವನು ಬೀಳುವ ಮೊದಲು ಪರಲೋಕದಲ್ಲಿ ಒಬ್ಬ ಪ್ರಧಾನ ದೂತನಾಗಿದ್ದನು. ಅವನ ದೇಹದಲ್ಲೇ ತಂಬೂರಿ ಮತ್ತು ಕೊಳಲುಗಳಂತಹ ವಾದ್ಯಗಳನ್ನು ದೇವರು ಇರಿಸಿದ್ದನು. ಯೆಹೆಜ್ಕೇಲ 28:13. ಅವನು ದೇವರನ್ನು ಸ್ತುತಿಸುವ ಸಂಗೀತದ ಉಸ್ತುವಾರಿಯಾಗಿದ್ದನು. ಆದರೆ ಗರ್ವದಿಂದ ಅವನು ಕೆಳಗೆ ಬಿದ್ದಾಗ ತನಗೆ ತಿಳಿದಿದ್ದ ಸಂಗೀತದ ಕಲೆಯನ್ನು ಮನುಷ್ಯರನ್ನು ದಾರಿ ತಪ್ಪಿಸಲು ಬಳಸಲಾರಂಭಿಸಿದನು. ಸತ್ಯ. ಸಂಗೀತ ದೇವರ ಸೃಷ್ಟಿ, ಆದರೆ ಸೈತಾನ ಅದನ್ನು ದುರುಪಯೋಗಪಡಿಸಿಕೊಳ್ಳುತ್ತಿದ್ದಾನೆ. 4. ಸಂಗೀತವನ್ನು ಯಾರ ಸಲುವಾಗಿ ಸೃಷ್ಟಿಸಲಾಯಿತು? ಸಂಗೀತವನ್ನು ಮುಖ್ಯವಾಗಿ ದೇವರ ಮಹಿಮೆಗಾಗಿ ಸೃಷ್ಟಿಸಲಾಯಿತು. ಪರಲೋಕದಲ್ಲಿ ದೂತರು ಹಗಲಿರುಳು ದೇವರನ್ನು ಕೀರ್ತನೆಗಳಿಂದ ಕೊಂಡಾಡುತ್ತಾರೆ. ನಮ್ಮ ಸಂತೋಷವನ್ನು ವ್ಯಕ್ತಪಡಿಸಲು ಮತ್ತು ದೇವರೊಂದಿಗೆ ಸಂಪರ್ಕ ಸಾಧಿಸಲು ಇದು ಒಂದು ಸೇತುವೆಯಾಗಿದೆ.
5. ಕೆಟ್ಟ ಹಾಡುಗಳನ್ನು ಕೇಳಬೇಕಾ? ಇದರಿಂದ ಸಮಸ್ಯೆ ಆಗುತ್ತಾ? ಇದು ಪ್ರತಿಯೊಬ್ಬ ಕ್ರೈಸ್ತನು ತಿಳಿಯಲೇಬೇಕಾದ ವಿಷಯ. ಪ್ರಭಾವ: ನೀವು ಕೇಳುವ ಹಾಡುಗಳು ನಿಮ್ಮ ಆಲೋಚನೆಗಳನ್ನು ನಿರ್ಧರಿಸುತ್ತವೆ. ಕೆಟ್ಟ ಸಾಹಿತ್ಯ, ಮಾಟಮಂತ್ರದ ಹಿನ್ನೆಲೆ ಅಥವಾ ಕಾಮ ಪ್ರಚೋದಕ ಹಾಡುಗಳು ನಿಮ್ಮ ಆತ್ಮಿಕ ಜೀವನವನ್ನು ನಾಶ ಮಾಡುತ್ತವೆ. ಸತ್ಯವೇದದ ಸಲಹೆ: ಯಾವುವು ಸತ್ಯವೋ, ಯಾವುವು ಘನವೋ, ಯಾವುವು ನ್ಯಾಯವೋ ಅವುಗಳ ಮೇಲೆ ಮನಸ್ಸಿಡಿರಿ. ಫಿಲಿಪ್ಪಿ 4:8. ತೀರ್ಪು: ನಾವು ಕೆಟ್ಟ ಸಂಗೀತ ಕೇಳುವುದರಿಂದ ದೇವರಿಂದ ದೂರವಾಗುತ್ತೇವೆ ಮತ್ತು ಮಾನಸಿಕವಾಗಿ ಖಿನ್ನತೆ ಅಥವಾ ತಪ್ಪು ದಾರಿಗೆ ಎಳೆಯಲ್ಪಡುತ್ತೇವೆ. ಯಾವಾಗಲೂ ದೇವರಿಗೆ ಮಹಿಮೆ ತರುವ ಮತ್ತು ಮನಸ್ಸಿಗೆ ಶುದ್ಧತೆ ನೀಡುವ ಹಾಡುಗಳನ್ನೇ ಆರಿಸಿಕೊಳ್ಳಿ. ಸಂಗೀತವು ದೇವರ ಕೊಟ್ಟ ವರ. ಅದನ್ನು ನಾವು ದೇವರನ್ನು ಸ್ತುತಿಸಲು ಬಳಸಬೇಕೇ ಹೊರತು ಲೋಕದ ಕೆಟ್ಟತನಕ್ಕಲ್ಲ. ನಿಮ್ಮ ಪ್ಲೇಲಿಸ್ಟ್ ಹೇಗಿದೆ ಎಂಬುದು ನಿಮ್ಮ ಆತ್ಮಿಕ ಸ್ಥಿತಿಯನ್ನು ತೋರಿಸುತ್ತದೆ. ಆದ್ದರಿಂದ ಜಾಗರೂಕರಾಗಿರಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಸತ್ಯವೇದದ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ದೇವರು ನಿಮ್ಮನ್ನು ಆಶೀರ್ವಾದಿಸಿ ಕಾಪಾಡಲಿ. ನಿಮಗೆ ಯಾವುದಾದರೂ ಪ್ರಶ್ನೆಗಳಿದ್ದರೆ ಕಮೆಂಟ್ನಲ್ಲಿ ತಿಳಿಸಿ.